ನಮಸ್ಕಾರ ಎಲ್ಲಾರು, ಎಲ್ಲಾರು ಹೆಂಗದೀವಿ? ಭಾಳ ದಿನದ ಮ್ಯಾಗ ಒಂದ್ vlog ಮಾಡಿ ತೋರ್ಸತೇನಿ. ಅದು ದೀಪಾವಳಿ ಹಬ್ಬಕ್ಕಂತೆ ಊರಿಗೆ ಬಂದೇವಿ, ಹೋಳ್ಗಿ ಮಾಡತ್ತೀವಿ, ಜೊತೆ ಕರ್ಜಿಕಾಯಿನೂ ಮಾಡತ್ತೀವಿ. ಎರಡು ಹೆಂಗ್ ಮಾಡ್ತಾರಂತ ತೋರಿಸ್ತೀನಿ. ಅದು ನಮ್ಮ ಅತ್ತಿಯವ್ರು ಮಾಡತ್ತಾರ, ಬರ್ರಿ ತೋರಿಸ್ತೇನೆ ನೋಡ್ರಲ್ಲಿ. ಅದು ಒಲಿ ಮೇಲೆ, ಇಷ್ಟ ದಿನ ಗ್ಯಾಸ್ ಮೇಲೆ ನೋಡ್ರಿ, ಈಗ ಒಲಿ ಮೇಲೆ ಹೆಂಗ್ ಮಾಡ್ತೀವಿ ಅಂತ ತೋರ್ಸತ್ತೀವಿ. ಅವ್ರ ನೀರ್ ಕುದಿಯಾಕ ಇಟ್ಟಾರೆ, ಈಗ ಬ್ಯಾಳಿ ಹಾಕತ್ತೇವಿ, ಬ್ಯಾಳಿ ಕುದಿತಾವ. ನಾವೆಲ್ಲ ಗ್ಯಾಸ್ ಮೇಲೆ ಕುಕ್ಕರ್ ಒಳಗ ಬ್ಯಾಳಿ ಕುದಿಸಿ ರೂಢಿ ಆಗಿರ್ತೈತಿ. ಬಟ್ ಹಿಂಗ್ ಒಲಿ ಮೇಲೆ ಕುದಿಸಿ ಮಾಡೋದ್ರಿಂದ ಎಷ್ಟು ರುಚಿ ಆಗ್ತೈತಿ ಹೋಳ್ಗೆ ಅನ್ನೋದನ್ನ ತೋರಿಸ್ತೇನೆ ನೋಡ್ರಿ. ಈಗ ಹಾಕಿದ್ರು ಹೋಳ್ಗೆ, ಏನ್ ಹಾಕಿದ್ರು, ನೀರಿಗೆ ಬ್ಯಾಳಿ ಹಾಕಿದ್ರು.
ಮಮ್ಮಿ ಎಷ್ಟು ಹಾಕಿದಿ ಈಗ ಬ್ಯಾಳೆನ? ಒಂದು ಅರ್ಧ ಕೆ ಜಿನ?
ಅರ್ಧ ಅರ್ಧ ಕೆ ಜಿ.
ಹ್ಞೂ. ಎಷ್ಟೊತ್ತು ಕುದಿಸ್ಬೇಕಿದ್ದು ಒಲಿ ಮ್ಯಾಗೆ?
ಒಂದು ಅರ್ಧ ಗಂಟೆ.
ಹ್ಞೂ, ಅರ್ಧ ಗಂಟೆ ಬಿಟ್ಟು ನೋಡೋಣ ಹಂಗಾರ. ಹಿಂಗೆ ಫುಲ್ ಜೋರು ಉರಿ ಇಟ್ಕೊಂಡು ಬ್ಯಾಳಿ ಕುದಿಸ್ರಿ ಚಲೋತ್ತಂಗ. ನಾವು ಒಲಿ ಮ್ಯಾಗ ಮಾಡಾತ್ತೇವಿ.
ನೋಡ್ರಿ. ಆಗಲ್ ಬ್ಯಾಳಿ ಕುದಿಯಾಕ ಹಾಕಿದ್ವಲ್ಲ, ಬ್ಯಾಳಿ ಕುದ್ದಾವಿಲ್ಲ ನೋಡೋಣಂತ. ಆಮೇಲೆ ಇನ್ನೊಂದು ಹೇಳೋದ್ ಮರ್ತಿದ್ದೆ, ಅವು ಕಡ್ಲಿ ಬ್ಯಾಳಿ ಅಲ್ಲ, ತೊಗರಿ ಬ್ಯಾಳಿ ಹಾಕ್ಯಾರ ಅವ್ರ. ಈಗ ಬ್ಯಾಳಿ ಕುದ್ದಾವಿಲ್ಲ ಅಂತ ನೋಡ್ರಿ. ನೋಡ್ರಿ ಬ್ಯಾಳಿ ಕುದ್ದಾವ್ ಚಲೋ ತಂಗ. ಈಗ ಅದನ್ನ ಬಸಿಯುನಂತ ಕಟ್ಟಿನ ಸಾರು ಮಾಡ್ತೇವಲ್ಲ, ಸೊ ಅದಕ್ಕ ಈ ಬ್ಯಾಳಿ ಕಟ್ಟಿನ ಬಸದ ಬ್ಯಾಳಿ ಸಪ್ರೇಟ್ ಮಾಡ್ಕೋಬೇಕ. ಇದಕ್ ನೆಕ್ಸ್ಟ್ ಬೆಲ್ಲ ಮಿಕ್ಸ್ ಮಾಡ್ಬೇಕ. ನೋಡ್ ಬರ್ರಿ, ಇದನ್ನ ಬಸಿಯುನಂತೀವಿ. ನೋಡ್ರಿ ಬ್ಯಾಳಿ ಎಷ್ಟ್ ಮಸ್ತ್ ಅಂತ ಕುದ್ದಾವ. ಈ ಕಡೆ ಸಾರು ಮಾಡಾಕ ಕಟ್ ರೆಡಿ ಆಗೈತಿ. ಈಗ ಬ್ಯಾಳೆ ಕುದ್ದಾವ ನೋಡ್ರಿ. ಇದಕ್ಕೀಗ ಬೆಲ್ಲ ಹಾಕಿ ಇದನ್ನ ಮತ್ತೆ ಹೊಳ್ಳಿ ಒಲಿ ಮ್ಯಾಗ ಇಡ್ಬೇಕ.
ನೋಡ್ರಿ, ನಮ್ಮವ್ವ ಬೆಲ್ಲನೂ ಹೆಚ್ಚಾಗತ್ತಾಳ. ಈ ಬೆಲ್ಲನ ಹೆಚ್ಚಿ ಈ ಕಡೆ ಇದೇನು ಕುದಿಸಿಟ್ಕೊಂಡಿರೋ ಬ್ಯಾಳೆ ಐತಲ್ಲ, ಈ ಬ್ಯಾಳಿಗೆ ಹಾಕಿ ಮತ್ತೆ ಕುದಿಸ್ಬೇಕಂತ.
ಬ್ಯಾಳೆ
ಅದಕ್ಕೆ ಬ್ಯಾಳೆ ಈಗ ಬೆಲ್ಲ ಹೆಚ್ಕೊಳ ಅಂತಾರ ಬ್ಯಾಳಿಗೆ. ಈಗ ಅರ್ಧ ಕೆ ಜಿ ಬ್ಯಾಳಿಗೆ ಎಷ್ಟು ಬೆಲ್ಲ ಬೇಕಾಗತ್ತೆ ಮಮ್ಮಿ?
ಸಿಹಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಬೇಕು, ಇಲ್ಲ ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಹಾಕ್ಬೇಕು
ಹಾಂ, ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಸಾಕು
ಸಾಕು. ಸಿಹಿ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಾಕ್ಬೇಕು.
ಹ್ಞೂ, ಈಗ ಇಷ್ಟು ಹಾಕೋದನ? ಈಗ ನೋಡ್ರಿ, ಈಗ ಬೆಲ್ಲ ಹಾಕತ್ತಾಳ ನಮ್ಮ ಮಮ್ಮಿ. ಅರ್ಧ ಕೆ ಜಿ ಬ್ಯಾಳಿನ ಏನು ಕುದಿಸ್ಕೊಂಡಿದ್ರಲ್ಲ, ಅದಕ್ಕೆ ಅರ್ಧ ಕೆ ಜಿ ಒಳಗೆ ಒಂದು ಸ್ವಲ್ಪ ಉಳಿಸ್ಕೊಂಡು ಮಿಕ್ಕಿರೋದೆಲ್ಲ ಒಂದು ಮುಕ್ಕಾಲು ಭಾಗ ಹಾಕಿಯಲ್ಲ ಮಮ್ಮಿ?
ಕೆ ಜಿ ಒಳಗೆ
ಹಾಂ, ಕೆ ಜಿ ಒಳಗಡೆ ಅಂದರೆ ಮುಕ್ಕಾಲು ಕೆ ಜಿ, ಒಂದು ಏಳ್ನೂರ ಐವತ್ತು ಗ್ರಾಮ್ ಬೆಲ್ಲ ನೀವು ಬಳಸ್ಕೋಬೋದು ಅರ್ಧ ಕೆ ಜಿ ಬ್ಯಾಳಿಗೆ.
ಮುಕ್ಕಾಲು
ಹ್ಞೂ, ಇದೇನು ಮಮ್ಮಿ?
ಏಲಕ್ಕಿ
ಹ್ಞೂ, ಎಷ್ಟು ಹೆಸರು ಹಾಕ್ಬೇಕು ಏಲಕ್ಕಿ?
ನಾಲ್ಕೈದು ಹೆಸರು.
ಏಲಕ್ಕಿ ಹಾಕತ್ತಾರ ಈಗ ಬೆಲ್ಲ ಮತ್ತು ಈ ಬ್ಯಾಳಿಗೆ ಏನು ಕುದಿಸ್ಕೊಳತ್ತಾರಲ್ಲ ಅದಕ್ಕೆ. ಇದನ್ನೀಗ ಒಲೆ ಮ್ಯಾಗ ಇಟ್ರ ಆತನ?
ಹ್ಞೂ
ಹ್ಞೂ, ಎಸ್, ಇದನ್ನು ಒಲಿ ಮ್ಯಾಗ ಇಟ್ಟು ಕುದಿಯಾಕ ಬಿಟ್ರೆ ಸಾಕ್ರಿ. ನಮಗೆ ಹೂರ್ಣಕ್ಕೆ ರೆಡಿ ಆಗುತ್ತಲ್ಲ ಮಮ್ಮಿ ಇದೀಗ?
ಕುದ್ದು ಎಲ್ಲ ರಸ ಸ್ವಲ್ಪ ಬತ್ತಿದ ಮೇಲೆ ಕೆಳಗಿಳಿಸಿ ತಣ್ಣಗಾದ ಮೇಲೆ ಒಳಕಲ್ಲ ರುಬ್ಬೇಕು.
ಹ್ಞೂ ಹ್ಞೂ ಈಗ ಇದು ಕುದ್ದು ಬೆಲ್ಲ ಮತ್ತು ಬ್ಯಾಳಿ ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಹೂರ್ಣಕ್ಕೆ ಒಳಕಲ್ನ ಹಾಕೊಂಡು ರುಬ್ಕೋಬೇಕ್ರಿ. ಆ ಪ್ರೊಸೆಸ್ ಮುಂದೆ ತೋರಿಸ್ತೇವಂತ ನೋಡ್ರಿ. ಈಗ ಇದು ಬ್ಯಾಳಿ ಮತ್ತು ಬೆಲ್ಲ ಹಾಕಿ ಕುದಿಸ್ಕೊಂಡಿದ್ದಿತ್ತಲ್ಲ, ಆ ರೀತಿ ಹಾಂ ಹೂರ್ಣಕ್ಕೆ ರೆಡಿ ಮಾಡಿದ್ದು.
ಹೂರ್ಣ.
ಈಗ ನಮ್ಮ ಮಮ್ಮಿ ರುಬ್ಕೊಂತಾರೆ ಈಗ ಒಳಕಲ್ಲೊಳಗೆ. ಇಷ್ಟಾದ್ರೆ ಸಾಕನ್ ಮಮ್ಮಿ?
ಹ್ಞೂ ಸಾಕು, ಎಷ್ಟು ನುಣ್ಣಗಾದ್ರೆ ಸಾಕು.
ಹ್ಞೂ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ರುಬ್ಬಿದ ಮ್ಯಾಗ, ಚೆನ್ನಾಗಿ ರುಬ್ಬಿದ ಮ್ಯಾಗ ಹಿಂಗಾಗತ್ತ ಹೂರ್ಣ. ಒಳಕಲ್ನಾಗ ರುಬ್ಬ ರುಬ್ಬೋದು ಒಳ್ಳೇದಲ್ಲ ಮಮ್ಮಿ ಮಿಕ್ಸಿಗಿಂತ?
ಹ್ಞೂ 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 ಚೆನ್ನಾಗಿ ನುಣ್ಣಗೆ ಬರ್ತದೆ, ರುಚಿ ಇರ್ತದೆ.
ಹೂರ್ಣ ಚೆನ್ನಾಗಿ. ಹ್ಞೂ ನೋಡ್ರಿ, ಅರ್ಧ ಕೆ ಜಿ ತೊಗರಿಬೇಳೆ. ಮಮ್ಮಿ, ತೊಗರಿಬೇಳೆ ಯಾಕೆ ಬ ಬಳಸಿದಿ ನೀನು? ಅದನ್ನ ಹೇಳು ಒಂದು ಸ್ವಲ್ಪ.
ಇದು ಕಡಲೆಬೇಳೆ ತಿಂದರೆ ಕೆಲವರಿಗೆ ಆಗ್ತತೆ, ಕೆಲವರಿಗೆ ಆಗೋದಿಲ್ಲ.
ಹ್ಞೂ
ಅದಕ್ಕೋಸ್ಕರ ಇದು ನಾವು ತೊಗರಿಬೇಳೆ ಒಳಗೆ ಮಾಡಿದ್ರೆ ಸಾರು ರುಚಿ ಇರ್ತದೆ, ಕಟ್ಟಿನ ಸಾರು.
ಹ್ಞೂ
ಹೋಳಿಗೆನೂ ಎಷ್ಟು ತಿಂದ್ರೂ ಏನೂ ತೊಂದರೆ ಆಗಲ್ಲ.
ಹ್ಞೂ ನೋಡ್ರಿ, ಎಸಿಡಿಟಿ ಅದು ಇದು ಅಂತಿರ್ತೇವಲ್ಲ, ಅಂಥವ್ರಿಗೆ ಕಡಲೆಬೇಳೆ ತಿಂದ್ರೆ ಇನ್ನೂ ಎಸಿಡಿಟಿ ಆಗ್ತಾ ಇರುತ್ತೆ. ತೊಗರಿಬೇಳೆ ಒಂದು ಸ್ವಲ್ಪ ಅದ್ರ ಲೆವೆಲಿಗೆ ಹೋಲ್ಸ್ಕೊಂಡ್ರೆ ಭಾಳ ಕಡಿಮೆ ಆ ಥರದ ಇಶ್ಯೂಸ್ ಬರೋದು. ಸೊ ಆ ಕಾರಣಕ್ಕೆ ತೊಗರಿ ಬೇಳೆನ ಬಳಸಿ ಹೋಳಿಗೆ ಮಾಡ್ತಾ ಇರೋದು. ಅರ್ಧ ಕೆ ಜಿ ತೊಗರಿ ಬೇಳೆಗೆ ನೋಡ್ರಿ ಇಷ್ಟಾಗೈತಿ ಈಗ ಹೂರ್ಣ. ಈಗ ಹೋಳಿಗೆ ಮಾಡೋಣಂತ ಬರ್ರಿ. ನೋಡ್ರಿ, ಇನ್ನ ಏನದ ಹೋಳಿಗೆ ಮಾಡಾಕ ಒಲೆ ಹಚ್ಚಿದ್ರಿ ಈಗ. ಹ್ಞೂ ಇಡು ಮಮ್ಮಿ, ಈಗ ಹಂಚಿಡ್ತಾವ ನೋಡ್ರಿ ನಮ್ಮವ್ವ ದೋಸೆ ಹಂಚು, ಇದ್ರಾಗ ಹೋಳಿಗೆ ಎಲ್ಲಾನು. ಆಹಾ, ಕಟ್ಟಿಗೆ ಒಲ್ಯಾಗ ಹೋಳಿಗೆ ಈ ಸಲ. ಪ್ರತಿ ಸಲನೂ ಹಂಗೆ ನಿಮಗೆ ತೋರ್ಸಾತ್ತೀವಿ ಸ್ಪೆಷಲ್ ಆಗಿ ಅಷ್ಟೆ. ಹಂಚು ಕಾಯ್ಬೇಕ್ರಿ. ಹಂಚು ಕಾದ್ಮ್ಯಾಗ ಇನ್ನು ಹೋಳಿಗೆ ಎಲ್ಲ ಲಟ್ಟಿಸಿ ಹಾಕಕ್ಕೆ ಚಾಲೂ ಮಾಡ್ತಾರೆ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಅಂತ. ಮಮ್ಮಿ, ಇದನ್ನ ಹೆಂಗೆ ಹಿಟ್ಟು ಹೆಂಗೆ ನಾದ್ಕೋಬೇಕು ಅನ್ನೋದನ್ನೇ ಹೇಳಲಿಲ್ಲ ಅಲ್ಲ ನೀನು. ಹೆಂಗೆ ನಾದ್ಕೋಬೇಕಂತ ಹೇಳಿ, ಈಗ ರೆಡಿ ಅಂತೂ ಮಾಡಿ ಇಟ್ಟಿ.
ಹಿಟ್ಟು ಸಾಣಿಸ್ಕೋಬೇಕು.
ಹ್ಞೂ
ಹಿಟ್ಟು ಸಾಣಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದು ಹೋಳಿಗೆ ಮಾಡೋಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ಕಲಸಿಡ್ಬೇಕು.
ಹ್ಞೂ ಹಾಂ
ಅದನ್ನ ಕಲಸಿಟ್ಟು ಒಂದು ಗಂಟೆ ಹಂಗೆ ಮುಚ್ಚಿಟ್ಟು ಅದು ನೆಂದ ಮೇಲೆ ಹೋಳಿಗೆ ಮಾಡೋಕ್ಕೆ.
ಹಾಂ ಹಾಂ ಹ್ಞೂ ನೋಡ್ರಿ, ಈಗ ಹಿಟ್ಟು ಹಿಂಗಾಗೈತಿ.
ನೆಂದೈತಿ ಈಗೆಲ್ಲ.
ಎಷ್ಟು ಎಷ್ಟು ತಾಸು ಇಟ್ಟಿದ್ವಿ ಮಮ್ಮಿ?
ಒಂದು ತಾಸು.
ಒಂದು ತಾಸು ಅದನ್ನು ನೆನೆಯಾಕೆ ಬಿಟ್ರೆ ಕಲಸಿ ಚಲೋತ್ತಂಗೆ ಹಿಟ್ಟು ಹಿಂಗೆ ರೆಡಿ ಆಗೈತ್ರಿ. ಈಗ ಇದನ್ನು ಬಳಸಿ ಇಲ್ಲಿ ಹೂರ್ಣ ರೆಡಿ ಐತಿ ಪಕ್ಕಕ್ಕೆ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನೊಂದು ಸ್ವಲ್ಪ ಹದಕ್ಕೆ ರೆಡಿ ಮಾಡ್ಕೊಳ ಆತಾಳ ನಮ್ಮ ಮಮ್ಮಿ. ಇದ್ರಾಗ ಎಷ್ಟು ಹೋಳಿಗೆ ಹಾಕ್ಬೋದು ಮಮ್ಮಿ?
ಒಂದು ಮೂವತ್ತು.
ಹ್ಞೂ ರಾಜಿ, ನಿಂಗೆ ಎಷ್ಟು ಬೇಕು?
ಎರಡು ಸಾಕು. ಹಂಗೆ ಎಷ್ಟು
ಇಲ್ಲಿ ಶೂಟಿಂಗ್ ನೋಡ್ರಿ, ರಾಜಿ ಟಾರ್ಚ್ ಹಿಡ್ಕೊಂಡು ನಿಂತಾಳ
ಟಾರ್ಚ್ ಹಿಡ್ಕೊಂಡಿದ್ದೀನಿ. ಲೈಟ್ಸ್ ಎಲ್ಲ ಬೆಂಗಳೂರಿನ ಬಿಟ್ಟು ಬಂದ್ವಿ. ಅದಕ್ಕೆ
ಅಲ್ಲೇ ಒಲಿ ಮ್ಯಾಗ. ಏನು?
ಗ್ಯಾಸ್ ಮೇಲೆ ಬದ್ನಿಕಾಯಿ ಪಲ್ಯ ಮಾಡತ್ತೀನಿ.
ಹಾಂ ಹಾಂ ಗ್ಯಾಸ್ ಮ್ಯಾಗ ಬದ್ನಿಕಾಯಿ ಪಲ್ಯ ರೆಡಿ ಆತತಿ.
ಹ್ಮ್
ಇತ್ಲಾಗ
ಆಮೇಲೆ ಇದನ್ನು ತೋರಿಸ್ಲಾ, ಕರ್ಚಿಕಾಯಿ ರೆಡಿ ಆಗ್ಯಾವ.
ಹಾಂ ಕರ್ಚಿಕಾಯಿ ರೆಡಿ ಆಗ್ಯಾವ ನೋಡ್ರಿ. ಇಷ್ಟು ಕರ್ಚಿಕಾಯಿ ರೆಡಿ ಆಗ್ಯಾವ ಮೀನ್ ವೈಲ್. ಸೊ ಈಗ ಇದು ರೆಡಿ ಆತ್, ಹೂರ್ಣ ತಗೊಳ ಆತತ್ ನಮ್ಮ ಮಮ್ಮಿ. ಹ್ಞೂ ಇಷ್ಟಿಷ್ಟು ಹೂರ್ಣದ ಉಂಡೆ ನಿಮಗೆ ಸ್ಟ ಸಾಕು. ನಿಮಗೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಒಂದು ನಾಲ್ಕು ಮಾಡಿ ತೋರಿಸ್ತೇವೆ. ಇದನ್ನ ನೋಡ್ಕೊಂಡು ನೀವು ಮಾಡ್ಕೊಂಡು ತಿನ್ರಿ ದೀಪಾವಳಿಗೆ. ದೀಪಾವಳಿ ಮುಗಿದ ಮ್ಯಾಗ ಬರ್ತದೆ ತೊಗೊಳ್ರಿ ಇದು. ದೀಪಾವಳಿ ಹೆಸರಿನಾಗ ಆಮ್ಯಾಗ ಮಾಡ್ಕೊಂಡು ತಿನ್ನುವಂತ್ರಿ. ಹೇಳ ರಾಜಿ, ಏನೋ ಹೇಳತ್ತಿದ್ದಿಲ್ಲ, ಹೇಳು.
ಹಾ, ನಾವೀಗ ಹೋಳ್ಗಿ ಮಾಡಾಕ ಮನ್ಯಾಗ ಹಿಂಗ ಎಣ್ಣೆ ಖಾಲಿ ಆಗಿರ್ತದ, ಎಣ್ಣೆ ಪಾಕೆಟ್ ತಗೋಬೋದು. ಇಲ್ಪ ಅಂತಂದ್ರ ಮನಿಯೊಳಗೆ ಯಾವ್ದಾರ
ಅಂದ್ರ ರಾಜಿ ಇದ್ರದ್ದು ಮಾತಾಡತ್ತಾಳ್ರಿ. ನಿಮಗೆ ಈಗ ಹೋಳಿಗೆ ಲಟ್ಸಾಕ ಏನಾದ್ರು ಬೇಕಲ್ ಮತ್ತೆ.
ಹಾ
ಸೊ ನಮ್ಮ ಮಮ್ಮಿ ಈಗ ಎಣ್ಣೆ ಪ್ಯಾಕೆಟ್ ಏನು ತಂದಿರ್ತೇವಿ, ಅಡುಗೆ ಎಣ್ಣೆ ಪ್ಯಾಕೆಟ್. ಆ ಎಣ್ಣೆ ಪ್ಯಾಕೆಟಿಂದ ಇದು ತಗೊಂಡಾಳ ನಮ್ಮ ಮಮ್ಮಿ. ಹಾಳಿ ಕಟ್ ಮಾಡ್ಕೊಂಡು ಅದ್ರ ಮ್ಯಾಗ ಈಗ ಇದನ್ನ ಹೋಳಿಗೆ ಲಟ್ಸೋದು.
ಹ್ಮ್ ಇಲ್ಪ ಅಂದ್ರ ಮನ್ಯಾಗ ಯಾವ್ದಾರ ದಪ್ಪಂದು ಈ ತರದ ಪ್ಲಾಸ್ಟಿಕ್ ಹಾಳಿದ್ರು ತಗೋಬೋದು.
ಹ್ಞೂ ನೋಡ್ರಲ್ಲಿ ನಮ್ಮ ಮಮ್ಮಿ ಉರಿ ಹೆಂಗೆ ರೆಡಿ ಮಾಡತ್ತ, ಉರಿ ಹೆಂಗೆ ಹಾಕತ್ತ, ನಿಧಾನ ಕೊಲಿ ಉರಿ ಹತ್ತ ಆತದ.
ಅದು ಹತ್ತವಲ್ದು.
ಭಾಳ ಟೈಮ್ ತೊಗೊಳ ಆತೈತಿ ನೋಡ್ರಿ. ಈಗ ಹತ್ಕೊಂತ ಸತತ ಪ್ರಯತ್ನಗಳ ನಂತರ ಯಶಸ್ವಿಯಾಗಿ ಒಲೆ ಉರಿ ಹತ್ಕೊಂಡೈತಿ. ಇನ್ನು ಹೋಳಿಗೆ ಮಾಡಕ್ ಚಾಲು ಇನ್ನು. ಹಾಂ, ಈಗ ಹಂಚ್ ಕಾದೈತ್ರಿ. ನಮ್ಮ ಮಮ್ಮಿ ಹಂಚಿಗೆ ಎಣ್ಣೆ ಹಚ್ಚಾತಾರ. ಎಸ್, ಏನು ಉಳ್ಳಿ ಹರ್ಕಣದ ನಾವು ಇದು?
ಹೌದು, ಎಷ್ಟು ತಗೋಬೇಕು ಹಿಟ್ಟು.
ಹ್ಞೂ ಹ್ಞೂ ಹೂರ್ಣ ತುಂಬ ಆತಾರ ನೋಡ್ರಿ, ಹಿಂಗೆ ಹೂರ್ಣ ತುಂಬ್ಕೋಬೋದು.
ಎಣ್ಣೆ ಹಚ್ಚೋದು ಪ್ಲಾಸ್ಟಿಕ್ಕಿಗೆ.
ಹ್ಞೂ ಇಲ್ಲಿ ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಚ್ಕೊಂಡು
ಉಣಿ.
<laughs> ಎಸ್ ಲತ್ತಿ ಗುಣಿ ಒಂದು. ಹ್ಞೂ ಲತ್ತಿ ಗುಣಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ನೋಡ್ರಿ, ಹಚ್ಕೊಂಡ್ರೆ ಹಿಂಗೆ ಲಟ್ಟಿಸ್ಕೊಂತ ಹೋದ್ರೆ ಮುಗೀತು. ಎರಡನೇ ಉಳ್ಳಿ ಉಳ್ಳಿ ಹರ್ಕೊಂಡು ಶಾಸ್ತ್ರೋಕ್ತವಾಗಿ ಹೂರ್ಣ ತುಂಬೋದು. ದೀಪಾವಳಿಯ ಶುಭಗಳಿಗೆಯಲ್ಲಿ ಹೂರ್ಣ ತುಂಬ್ತಾ ಇದ್ದಾರೆ. ಆ ಕಡೆ ಒಂದು ಹೋಳಿಗೆ ಬೇಯ ಆತೈತಿ, ಈ ಕಡೆ ಇನ್ನೊಂದು ಹೋಳಿಗೆ ರೆಡಿ ಆಗತೈತಿ. ಹ್ಞೂ ಅದ ನೋಡ್ರಕ್ ಮಮ್ಮಿ ಕೈ ಸುಡಲ್ಲ
ಇಲ್ಲ,
ನೋಡ್ರಿ, ನಮ್ಮ ಮಮ್ಮಿ ಕೈ ಒಳಗೆ ಅದನ್ನೆಲ್ಲ ಹೊಳಸಾಕಾಗತ್ತಾರ, ಚುಂಚುಗಾನು ಬಳಸಾಕತ್ತಿಲ್ಲ. ಅವ್ರಿಗೆ ರೂಢ ಇರುತ್ತಲ್ಲ ಮನೆಯೊಳಗೆ ಮಾಡಿ ಮಾಡಿ. ಹ್ಞೂ ಇದು ಚೆನ್ನಾಗಿ ಬಂತಲ್ಲ ಮಮ್ಮಿ? ಹ್ಞೂ ಅಂದರೆ ನಾವು ಏನು ಹಿಟ್ಟನ್ನ ಅದ್ಕೊಂತೀವಲ್ಲ ಅದು ತೆಳುವಾಗಿದ್ರೆ ಭಾಳ ಚೆನ್ನಾಗಿ ಬರ್ತತೆ. ಹ್ಞೂ ಹ್ಞೂ ನೋಡ್ರಲ್ಲ, ಅಲ್ಲೂ ರೆಡಿ ಆಗತೈತಿ, ಇಲ್ಲಿ ಎರಡನೇದು ರೆಡಿ ಆಗತೈತಿ ಈಗ, ಎರಡನೇ ಹೋಳಿಗೆ.
ಕರೆಕ್ಟ್ ಹದ ಇರ್ಬೇಕು.
ಒಂದು ಪ್ಲೇಟ್ ಕೊಡ್ತೀಯ?
ಪ್ಲೇಟ್ ತಗೋರುವ ಒಂದು. ಹ್ಞೂ, ಪರಾತಕ್ಕೆ ಹಾಕು. ಎಸ್, ಒಂದು ಹೋಳಿಗೆ ರೆಡಿ ಆತು ಈಗ. ಒಂದನೇ ಹೋಳಿಗೆ ರೆಡಿ ಆಯ್ತು. ಎರಡನೇ ಹೋಳಿಗೆ ಹಂಚಿಗೆ ಹೋಗ್ಕತ್ತೀಗ. ನೋಡ್ರಿ, ಗ್ಯಾಸ್ ಒಳಗೆ ಉರಿ ಕಡಿಮೆ ಮಾಡ್ಕೊತಾರಲ್ಲ, ಹಂಗೆ ಒಲೆ ಒಳಗೆ ಉರಿ ಕಡಿಮೆ ಮಾಡ್ಕೊಳತ್ತಾರೆ. ನ್ಯಾಚುರಲ್ ಸ್ಟೈಲ್ ಇದು. ಹಾಂ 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 ಸೂಪರ್.
ಜನ್ರೇಷನ್ ಚೇಂಜ್ ಇಲ್ಲಿ ನೋಡ್ಬೋದು ನೀವು.
ಹಾಂ.
ಒಂದ ಮನೆಯಾಗ ಜನರೇಷನ್ ಚೇಂಜ್.
ರಾಜಿ, ನೀವು ಒಲೆ ಮ್ಯಾಗ ಮಾಡ್ತೀಯನ?
ನಂಗೆ ಒಲೆ ಹೊಚ್ಚಾಕ ಬರೋದಿಲ್ಲ, ಹೊತ್ತಿಸ್ಕೊಟ್ರೆ ಮಾಡ್ತೇನೆ.
ಹಾಂ, ರಾಜಿಗೆ ಒಲೆ ಮ್ಯಾಗ ಮಾಡಕ್ ಕಷ್ಟ, ಅಕ್ಕಿ ಗ್ಯಾಸ್ ಮ್ಯಾಗ ಕಲ್ತಕ್ಕಿ.
ಹಂಗಂತ ಏನ್ ಮಾಡೋದಿಲ್ಲ ಅಂತಲ್ಲ, ಮಾಡ್ತೇನೆ.
ಹಾಂ
ಅದನ್ನ ರೆಡಿ ಹೊತ್ತಿಸ್ಕೊಟ್ರೆ ಮಾಡ್ತೇನೆ, ಇಲ್ಲ ಅಂತ ಮಾಡ್ತಾರೆ.
ಹಾಂ ಹೊತ್ ಅಂದ್ರೆ ಒಲೆ ಉರಿ ಹಚ್ಕೊಟ್ರೆ ಮಾಡ್ಬೋದು ಅಂತ. ಹ್ಞೂ, ಜನ್ರೇಷನ್ ಗ್ಯಾಪ್ ಅನ್ನೋದು ಇದಕ್ಕಲ್ಲ ಮತ್ತು. ಹ್ಞೂ,
ತಂಗಿ
ಹೊತ್ತದಂಗೆ ಆತನ ಇಲ್ಲಲ್ಲ?
ಹಾಂ, ಹ್ಞೂ,
ಏನು ಮಗಳ?
ಬರ್ಬೇಕಂತ.
ಪಿಂಕಿ ಅಕ್ಕನ ಕರೆ ಆತ ತಮ್ಮಯ್ಯ.
ಬರ್ತಾ ಅಂತ ಹೇಳು. ಸ್ವಲ್ಪ ಲೈಟ್ ತಿಂಗ್ ಲೈಟ್ ಹಿಡ್ಕೊಂಡು ನಿಂತ ಅಕ್ಕಿ ಬರ್ತಾ ಅಂತ ಹೇಳೋಗು,
ಹ್ಞೂ
ಹ್ಞೂ,
ಹೇಳೋಗು.
ಇಲ್ಲಿ ಹೋಳಿಗೆ ವಿಡಿಯೋ ಚಲೋ ಐತಿ, ಹೋಳಿಗೆ ಆತಾವಿಲ್ಲ ನಮ್ಮ ಮನ್ಯಾಗ ಅಂತ ಹೇಳು. ಹಾಂ, ಇದು ಸಗದಾಗ ಬರ್ತೈತಿ. Super mummy. ಪೂರ್ತಿ ಕೈ ಒಳಗೆ ತಟ್ಟಬೋದನ
ಹ್ಮ್
ನೋಡ್ರಿ. ಲಟ್ಟಿ ಗುಣಿ ಏನದ, ಲತ್ತಿ ಗುಣಿನ ಬಳಸಾತೆ ಇಲ್ಲ, ಪೂರ್ತಿ ಕೈ ಒಳಗೆ. ಆಹಾ ಹಾ ಹಾ, ಸೂಪರ್.
ಅವು ಹೊಡಿತಾವು.
ಹ್ಞೂ ಹಾಂ, ಇಲ್ಲಿ ಇದು ಎರಡನೇ ಹೋಳಿಗೆ ರೆಡಿ ಆಯ್ತು. ಈಗ ಮೂರನೇ ಹೋಳಿಗೆ. ಇಲ್ಲಿ ನನ್ನ ಮಗಳು ಬಂದು ಹಿಂಗೆ ನನಗೆ ಅಂಟ್ಕೊಂಡು ಕುತ್ಕೊಂಡ. ಎಸ್, ಈ ಏನು ಮಗಳ, ನಾ ಇಲ್ಲಿ ವಿಡಿಯೋ ಮಾಡತ್ತೇನ್ರಿ, ಹಿಂದಿಂದ ನನ್ನ ಮಗಳು ಬಂದು ಅಂಟ್ಕೊಂಡು ಕುತ್ಕೊಂಡಾಳ ಇಲ್ಲಿ ನನಗೆ ಹಿಡ್ಕೊಂಡು. ಹ್ಞೂ ಮಮ್ಮಿ, ಉರಿ ಇಲ್ಲ ಅಂದ್ರೂ ಬೇಯ್ತತಲ್ಲ ಆರಾಮಾಗದು.
ಹ್ಞೂ, ಹಂಚು ಕಾದೈತಿ ಇರ್ತೈತಲ್ಲ.
ಕೆಂಡದ್ ಹಂಚು ಕಾದಿರ್ತತೆ, ಕೆಂಡದ್ದು ಬಿಸಿ ಇರ್ತತೆ, ಒಲೆ ಬಿಸಿ ಇರ್ತತಲ್ಲ.
ಹ್ಞೂ,
ಹ್ಞೂ
ಬನ್ನಿ, ಒಂದು ಹೋಳಿಗೆ ತಿನ್ಬೋದು.
ನೀವು ಹಿಂದೆ ಎಷ್ಟು ದೊಡ್ಡ ಗ್ಯಾಂಗ್ ಐತಿ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಇಲ್ಲಿ ಮೇನ್ ಪ್ಲೇಯರ್ ಇಲ್ಲದಾರ ನಮ್ಮ ಮಮ್ಮಿ ಹೋಳಿಗೆ ಮಾಡ ಆತಾರ. ಇಲ್ಲಿ ರಾಜಿ ಆತ, ಹಾ ಚಾ ಮಾಡ ಆತಾಳ, ಅಲ್ಲಿ ಪಲ್ಯ ಮಾಡ ಆತಾಳ.
ಚಾ ಮಾಡ.
ಇಲ್ಲೊಬ್ಬಕಿ ಇನ್ನೊಬ್ಬಕಿ ಲೈಟ್ ವುಮನ್ ಬಂದ್ಲಿ ಇಲ್ಲಿ, ನಮ್ಮ ತಂಗಿಕಿ, ನಮ್ಮ ಕಾಕನ ಮಗಳು. ನೀವು ಒಂದು ವಿಡಿಯೋದ್ರೊಳಗೆ ನೋಡಿರ್ಬೇಕು, ಒಡಪಿನ ವಿಡಿಯೋದೊಳಗೆ ಆಕಿಕಿ.
ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಕೇಳಿದ್ಲ ಆಕಿನ.
ಹಾ ಹಾ ಆಮ್ಯಾಗ ಇಲ್ಲಿ ಇಲ್ಲೊಬ್ಬ ಹೀರೋ ಅದಾನ್ರಿ ಅವ.
ಕ್ವಶನ್ ಆನ್ಸರ್ ಹೇಳ್ದೆ ಇದ್ನಲ್ಲ ಅವನು.
ಏ ಬೆನ್ ಹಿಂದೆ ಏನೈತಿ ತೋರಿಸ್ಲಿ.
ನನ್ನ ತಮ್ಮ.
ಹೊಳ್ಳಿಂದ
ಹಾ ನೋಡ್ರಿ ಅಲ್ಲಿ ಡ್ರೈವಿಂಗ್ ಲವರ್ ಅಂತೀವ, ಟ್ವೆಂಟಿ ಸೆವೆನ್ ಡ್ರೈವಿಂಗ್ ಲವರ್ ಅಂತೀವ.
ಸೆವೆನ್.
ಇಲ್ಲಿ ನಮ್ಮ ಹುಲಿ ಐತಿ ನಮ್ಮ ಮನಿದ. ಅಲ್ಲೇ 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 ಬಾ ಮಗಳೇ, ಇಲ್ಲಿ ಬಾ ನೀವು. ಇಲ್ಲ ಇಲ್ಲ ಇಲ್ಲ. ಏ ಮಗಳೇ ಮಗಳೇ ಇಲ್ಲಿ ನೋಡಿಲ್ಲ.
ನಿಮ್ಮ ಅತ್ತಿಗೆ ಓಡ ಹೋಗಿ ಹೊರಗೆ.
ಹಾ ನಮ್ಮ ಅತ್ತಿಗೆ ಓಡ್ ಹೋತು. ಇಲ್ಲಿ ನನ್ನ ಮಗಳು ವಿಡಿಯೋ ಮಾಡಕ್ ಬಿಡುವಳ್ಳು. ಹ್ಞೂ ಒಟ್ನಾಗ ದೀಪಾವಳಿ ಹಬ್ಬ ಜೋರು ಐತೆ ನಮ್ದಂತೂ. ಹೋಳಿಗೆಲ್ಲ ರೆಡಿ ಆಯ್ತಾವ, ಕರ್ಚಿಕಾಯಿ ಅದು ಮನೆಗೆ ತೋರಣ ಗಿರಣ ಎಲ್ಲ ಕಟ್ಟಾಗೈತಿ. ಗಾಡಿ ಒಂದು ತೊಳಿಬೇಕಿನ್ನಷ್ಟೇ. ಎಸ್, ಇದೊಂದು ಹೋಳಿಗೆ ಆದ್ರೆ ಸಾಕ್ರಿ, ಇಷ್ಟಕ್ಕೆ ನಿಲ್ಲಿಸ್ತೀವಿ. ಅಷ್ಟನ್ನು ಮಾಡಿ ತೋರ್ಸೋಕ್ಕಾಗೋದಿಲ್ಲ. ಒಟ್ಟು ಹೋಳಿಗೆ ಮಾಡೋದು ಹೆಂಗಂತ ತೋರ್ಸೇವಿ. ಹಿಟ್ಟೊಂದು ನಾದ್ಕೊಳೋದೇನೈತಲ್ಲ, ನಮ್ಮ ಮಮ್ಮಿ ಹೆಂಗೆ ಹೇಳಿದ್ರಲ್ಲ ಹಂಗೆ ಹಿಟ್ಟೊಂದು ನಾದ್ಕೊಳ್ರಿ. ಇದೊಂದು ಹೋಳಿಗೆ ಆದ ಕೂಡಲೇ ಎಂಡ್ ಮಾಡ್ತೇವಂತ. ಏನಂತೀರಜ್ಜಿ?
ಎಸ್, ಹಂಗ ಎಲ್ಲಾರ್ಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಾಂ ಹಾಂ ಹಾಂ
ಹ್ಯಾಪಿ ದೀಪಾವಳಿ. ಆ, ನೀವು ಎಲ್ಲ ದೀಪಾವಳಿ ಹಬ್ಬನ ಹೆಂಗ್ ಆಚರಿಸಿದ್ರಿ ಅಂತ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹಾಂ
ಸೊ ಹೋಳ್ಗಿ ಹಿಂಗ್ ಮಾಡ್ಕೊಂಡ್ ತಿಂದ್ ನೋಡ್ರಿ, ರುಚಿ ಹೆಂಗಾಗ್ಯಾವ ಅಂತ ಹೇಳ್ರಿ. ಮತ್ ಇನ್ನೊಂದ್ ಯಾವ್ದಾರು ನೆಕ್ಸ್ಟ್ vlog recipe ಇಲ್ಲ ಎಲ್ಲಾದ್ರೂ ಟ್ರಾವೆಲಿಂಗ್ vlog ಸಿಗ್ತೀವಿ. ಬಾಯ್ ಬಾಯ್.
ಹ್ಞೂ ನೋಡ್ರಿ ಹಿಂಗಾಗ್ಯಾವ ಹೋಳಿಗೆ ನಾವು. ಒಂದು ಸ್ವಲ್ಪ ಟಾರ್ಚ್ ಹಿಡಿವ ಈ ಕಡೆ. ಹಾಂ ನೋಡ್ರಿ ಹೋಳಿಗೆ ಹಿಂಗಾಗ್ಯಾವ. ಟೇಸ್ಟ್ ಇದು ಎಡಿ ಇಡಬೇಕನ.
ಟೇಸ್ಟ್ ನೋಡಿ, ದೇವ್ರಿಗೆ ನೈವೇದ್ಯ ಆಗ್ಬೇಕದು.
ಹಾಂ ಇದು ದೇವರಿಗೆ ಎಡಿ ಇಡಬೇಕು, ಅದಕ್ಕೆ ಟೇಸ್ಟ್ ನೋಡಂಗಿಲ್ಲ. ನೀವು ಮಾಡ್ಕೊಂಡು ತಿನ್ರಿ, ಹೆಂಗಾಗೈತಿ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಪ್ಯೂರ್ ಒಂದು ತೊಗರಿ ಬಳಿ ಹಾಕಿ ಮಾಡಿದ್ದು ಅನ್ನೋದು ಒಂದು. ಎರಡನೇದು ನಿಮ್ಗೆ ಏನು ಅಂದ್ರೆ ಒಲಿ ಮ್ಯಾಗ ರುಬ್ಬುಕಲ್ ಬಳಸಿ ಪ್ಯೂರ್ ನ್ಯಾಚುರಲ್ ವೇ ಒಳಗೆ ಮಾಡಿದ್ದು ಭಾಳ ಚೆನ್ನಾಗೈತಿ ಇದೊಂದು. ಸೊ ಆ ಕಾರಣಕ್ಕೆ ಹಿಂಗಾಗ್ಯಾವ ಹೋಳ್ಗೆ ನೋಡ್ರಿ.